ಅಲ್ರಿ, ಮೊನ್ನೆ ಡ್ರೈವರ್ ಮಲ್ಲೇಶಿ ನನ್ನ ಬಂದು ಗಾಡಿ ಹೋದನ. ಅವನವನ ಮನೆ ತಕ ಒಳ್ಳೆ ಗಾಡಿ ಹಚ್ಚಬೇಕೋ ಬೇಡ? ಎಲ್ಲಿ ನನ್ನ ಗಾಡಿ ರಿಪೇರಿಗೆ ತಗೊಂಡೋಗನು, ಏನು ಓಡ್ಸಾಕತ್ತಾನು, ಏನು ಮಂಗಳೂರು ಕಡೆನ ನನ್ನ ಗಾಡಿ ತಗೊಂಡು ಪರಾರಿಯಾಗ್ಯನು? ನನಗೆ ಯಾಕೋ ಅನುಮಾನನ ಬರತ್ತ ಅವನ ಮೇಲೆ. ಹೆಂಗ್ ಮನುಷ್ಯ ಚಲೋ ಅದನ ಅವ? ಚಲೋ ಇಲ್ಲ ಹೋತ ಗಾಡಿ.
ಓಣ್ಯಾಗ ಕೂಡಿದ ಪ್ರೀತಿ ಕನಸ್ನ್ಯಾಗ ಬಂದ ಕಾಡ್ತಿ, ಓಣ್ಯಾಗ ಕೂಡಿದ ಪ್ರೀತಿ ಕನಸ್ನ್ಯಾಗ ಬಂದ ಕಾಡ್ತಿ, ಸರು ರಾತ್ರ್ಯಾಗ ಮಿಸ್ ಕಾಲ್ ಕೊಡತಿ, ನಿನ್ನ ಸಲುವಾಗಿ ಹತ್ತೈತಿ ನನಗ ಚಿಂತಿ. ಸರು ರಾತ್ರ್ಯಾಗ ಮಿಸ್ ಕಾಲ್ ಕೊಡತಿ, ನಿನಗಾಗಿ ಹತ್ತೈತಿ ಗೆಳತಿ ಚಿಂತಿ.
ಓಣ್ಯಾಗ ಕೂಡಿದಿ ನನ್ನ ಮರಿವಂಗ ಒಗದರ ಮಣ್ಣ, ಅರೆ ಹತ್ತಿ ಉರದಂಗ ಕಣ್ಣ, ಹೋದಾರೋ ಪ್ರೀತಿಯ ಗೋಣ. ಏನ ಹೇಳಲಿ ಗೆಳೆಯ ನಾನ, ಬೇಡನಿಗೆ ಬಿದ್ದಂಗಾತ ಬಲಿಯಗ ಮೀನ. ಏನ ಹೇಳಲಿ ಗೆಳೆಯ ನಾನ, ಬೇಡನಿಗೆ ಬಿದ್ದಂಗಾತ ಬಲಿಯಗ ಮೀನ.
ಹೊಡ್ತಾವ್ ಜಂಪ ಗಲ್ಲ ಕೆಂಪ, ಹೊಡ್ತಾವ್ ಜಂಪ ನಿನ್ನ ಗಲ್ಲ ಕೆಂಪ, ಕುಡಿಯತನ ಆಗಿದನ್ನ ಹುಡುಗಿ ಟೈಟ, ಕಟ್ಕೊಂಡ ಬಂದಿ ಗೆಜ್ಜೆ ಕಾಲಾಗ, ಹುಚ್ಚತ್ತ ಕುಡ್ತಿ ಹುಡುಗಿ ಮಂದ್ಯಾಗ, ಕಟ್ಕೊಂಡ ಬಂದಿ ಗೆಜ್ಜೆ ಕಾಲಾಗ, ಹುಚ್ಚತ್ತ ಕುಣಿತಿ ಹುಡುಗಿ ಮಂದ್ಯಾಗ. ನೀ ಯಾರ ಯಾವುದು ನಿನ್ನ ಊರ ಊರ ಊರ?
ಹತ್ತಿ ಬರ್ತಿದ್ದಿಲ್ಲ ಹುಡುಗ ಹತ್ತರ ಬಸ, ಬಂದ ಇಳಿಯತ್ತಿದ್ದಿ ನಮ್ಮ ಬಾದಾಮಿ ಸಾಕ. ಹತ್ತಿ ಬರ್ತಿದ್ದಿಲ್ಲ ಹುಡುಗ ಹತ್ತರ ಬಸ, ಬಂದ ಇಳಿಯತ್ತಿದ್ದಿ ನಮ್ಮ ಬಾದಾಮಿ ಸಾಕ. ನಿನ್ನ ರೂಪ ನೋಡಿ ಬೆರಗಾಗಿ ಹೋಗಿ ಮನಸ್ಸಿಗಾತ ತಾಪ. ಕನಸ್ನ್ಯಾಗ ಕಾಡಿ ಮಾಡಿದಿಲ್ಲ ಮೋಡಿ ಬೀರಿದಿ ಮಂದಹಾಸ. ಓ ಆ ಆ ಓ ಆ ಆ.
ಏನ್ರಿ ಬಾಯಾರ, ಅಲ್ಲ ಯಾಕೋ ಏನೋ ನಮ್ಮ ಬಗ್ಗೆ ಭಾಳ ವಿಚಾರ ಮಾಡಕತ್ತೀರಲ್ಲ. ಅಲ್ಲ ಅಂತ ಡಬ್ಬ ಗಾಡಿ ಹೊಡಿಯಾಕ ನಾನೇನ ಏನೋ ತಿಳಿಲಾರ್ದ ತರ್ಡ್ ಕ್ಲಾಸ್ ನನ್ನ ಮಗ ಅಂತಿದ್ರನ?
ಅಂದ್ರೇನೋ ನಿನ್ನ ಮಾತಿನ ಅರ್ಥ?
ಮತ್ತೇನ್ರಿ ನೀವೇನು ಮಾತಾಡಕತ್ತೀರಿ, ಕಬರ್ ಐತಲ್ಲ.
ಯಾಕ್ರಿ?
ಅಲ್ಲ ನಿಮ್ಮಂಥ ಕಮ್ಮನ ಗಾಡಿ ಬಿಟ್ಟು ಅಂಥ ಡಬ್ಬ ಗಾಡಿ ತೊಗೊಂಡು ಬೆಂಗಳೂರಿಗೆ ಹೋಗಕ್ಕೆ ನಾನೇನು ಏನೋ ತಿಳಿಲಾರ್ದ ಹೊಸ ನನ್ನ ಮಗ ಅಂತಿದ್ರನ?
ಅಂದ್ರೆ ಏನಾಗೈತೋ ನನ್ನ ಗಾಡಿಗೆ? ಸಾರಿ, ನನ್ನ ಗಾಡಿಗೆ.
ಹಾಂ ಹಾಂ, ಅದನ್ನ ಬೇರೆ ಬಿಡಿಸಿ ಹೇಳ್ಬೇಕನ್ರಿ.
ಹೌದು ಮಾತ.
ಅಲ್ಲ ಸದ್ಯ ಏನೋ ಮೇಂಟೈನ್ ಮಾಡ್ಬೇಕಂತೇಳಿ ಬಾಡಿಗೆ ಗಾಡಿ ದುರ್ಸಾಕ್ ತಗೊಂಡ್ರೆ ಅದ್ರಾಗ ಒಂದು ಪಾರ್ಟ್ ಸರ್ ಸರಿಯಾಗಿ ಕೆಲಸ ಮಾಡ್ತಾನೆ ಹೇಳ್ರಿ ನೋಡು.
ಅಂದ್ರೆ ನನ್ನ ಗಾಡಿ ರಿಪೇರಿಗೆ ಬಂದತ್ತಂತೇನು? ಹಲೋ, ಮೊದಲೊಬ್ಬ ಡ್ರೈವರ್ ಇದ್ದ, ನನ್ನ ಗಾಡಿ ಎಷ್ಟು ಚಂದ ಹೊಡಿತಿದ್ದ. ಏನು ಗಾಡಿ ರೀ ನಿಮ್ಮದು? ಅವನವನು ಹೊಡ್ಯಕ್ ಕತ್ತೀವಂದ್ರ ನಮ್ಮನೆ ಇನ್ನೂ ಹೊಡಿಬೇಕು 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 ಅನ್ಸುತ್ತ ಅಂತಿದ್ದ.
ಹೊಡೆದು ಹೊಡೆದ ಹಂಗೆ ಮಾಡಿಟ್ಟಾನ.
ಅಂದ್ರ ಅವ ಎಲೆ ಎಲೆ ಸುಳ್ಳಂತ ಎನ್ನಿ.
ಏ ಅವ ಯಾವ ಭಾಳ ಮಾಡಿ ನಮ್ಮ ಕಲ್ಬುರ್ಗಿ ನಿಂಗಪ್ಪ ಕಾಕನ್ಗತಿ ಅನುಭವ ಇಲ್ಲ ಗಿರೇಕದಾನ್ರಿ. ಸುಮ್ ಸಿಕ್ಕದ ಶಿವಣ್ಣ ಅಂತೇಳಿ ಹೊಡೆದೋಗ್ಯಾನ ನೋಡ್ರಿ.
ಏ ಎಲ್ಲಿ ಹೋಗೋದೋಗೊಂದು ಮೇಡಮ್ ಅವರ ಏನು ಹೆಡ್ಲೈಟ್ ರೀ ನಿಮ್ಮ? ನಿಮ್ಮ ಹೆಡ್ಲೈಟ್ ನೋಡಿದ್ರ ನಾನು ಒಂದು ಸಲ ನಿಮ್ಮ ಹೆಡ್ಲೈಟ್ ಪಕ್ ಅಂತಂದ್ರೆ ಸಾಕು, ಎದುರಿ ಬರೋ ಗಾಡಿ ಸದಕರ ಸೈಡ್ ಸರದ್ ನಿಂದಿರ್ತಾವು ಅಂತಿದ್ದ.
ಅದ ಏನಲ್ರಿ, ಅವ ಯಾವ ಅನುಭವ ಇಲ್ದ ಗಿರೇಕದಾನ ಅಂತೇಳಿ ಅಂತ ಕಿಲಾಣ ಮ್ಯಾಗ ಹತ್ತಾನ ಗಾಡಿ ಜಾಗದಾಗ ಎಂತೆಂಥ ಗಾಡಿ ಹೋಗದ್ ಮಣ. ನನ್ನ ಅನುಭವದ ಮುಂದೆ ನಿಮ್ಮ ಗಾಡಿ ಯಾವ ಲೆಕ್ಕನೂ ಅಲ್ಲ.
ಹಾ
ನಿಮ್ಮ ಗಾಡಿ ಹೆಡ್ಲೈಟ್ ಹಚ್ಚಿರ ಮುಂದೆ ಮರಿ ಮಂದಿ ಅಲ್ಲ, ಏನೂ ಕಾಣಂಗಿಲ್ಲ. ಅಟ್ ಡಿಮ್ ಬೀಳ್ತಾವು ನಿನ್ನ ಹೆಡ್ಲೈಟ್ ನೋಡಕ್ಕೆ ಅಟ್ಟ ದೊಡ್ಡ ಅದಾವ, ಏನೂ ಕೆಲಸ ಇಲ್ಲ.
ಓಯ್ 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 ಓಯ್, ನನ್ನ ಹೆಡ್ಲೈಟ್ ಅಲ್ಲ, ನನ್ನ ಗಾಡಿ ಹೆಡ್ಲೈಟ್ ಅನ್ನ ಚಂದಾಗ.
ಹಾಂ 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 ಅದ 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 ನಿಮ್ಮ ಗಾಡಿ ಹೆಡ್ಲೈಟ್. ಇನ್ನು ಕ್ಲಚ್ ತುಳಿದು ತುಳಿದು ನನ್ನ ಕಾಲು ಬ್ಯಾನಾಗೈತೆ ನೋಡ್ರಿ.
ಕ್ಲಚ್ ತುಳಿಯಾಕ ಬರ್ಲಿಲ್ಲ ಅಂದ್ರೆ ನೀ ಯಾ ಗಾಡಿ ಹೊಡ್ಯಾವ್ಲೇ ನೀನು? ಹಾ
ಕ್ಲಚ್ ತುಳಿಯಾಕ ಬರ್ಲಾರ್ದ ಗಾಡಿ ಓಡಿಸ್ನ ತಿಳ್ಕೊಂಡೇನ?
ಮತ್ತೇನ?
ಅದಕ್ಕೆ ಆಯಲ್ ಬಿಟ್ಟಿಲ್ಲ, ಅದಕ್ಕೆ ಹಂಗಾಗೈತೆ ಅದ. ಒಮ್ಮೆ ನನ್ನ ಕೈಯ ಸಿಕ್ಕ ನೋಡ, ಅದಕ್ಕೆ ಆಯಲ್ ಹೆಂಗೆ ಬಿಡ್ತನೋ ಕ್ಲಚ್ ಹೆಂಗೆ ವರ್ಕ್ ಆಕತಿ ಅಂಥೇಳಿ
ಹಾ ಹೋಗೋ ನೀನ ಹೋಗು, ಸಿಕ್ ಸಿಕ್ಕವ್ರ ಕೈಯಾಗ ಗಾಡಿ ಕೊಟ್ಟಿದ್ದ ಅಲ್ಲ ಅಂದದು, ಮನೆ ಮುಂದಾಗ ಹಚ್ಚಿದ ಗಾಡಿ ಅದನ್ನ ನಿನ್ನ ಕೈಯಾಗ ಕೊಟ್ಟಿನಿ. ಹೌದು, ಮೊನ್ನೆ ನನ್ನ ಗಾಡಿಗೆ ಇದನ್ನ ಹಾಕ್ಸಿದ್ದೆ ಹಾರ್ನ ಮಸ್ತದ ತಡಿ ಒಟ್ಟು. ಅವು ಹಾರ್ನ ಎಷ್ಟು ಮಸ್ತ್ ಇತ್ತು ಗೊತ್ತಾವು ಹಾರ್ನ.
ನೋಡಕಟ್ಟ ಮಸ್ತ್ ಅವ, ಒಳಗೇನು ಕೆಲಸ ಇಲ್ಲ.
ಯವ್ವ ಅಲ್ಲೆವ ಇದು ಎಲ್ಲೇ ಇದು ಬಿರ್ಸಿಗೆ ಬಿತ್ತವ ಇದು ಹೆಡ್ಲೈಟ್ ಅಲ್ಲ, ಹಾರ್ನ ಹಾಕ್ಸಿದ್ನಲ್ಲ, ಮತ್ತು ಹೆಂಗ ವರ್ಕ್ ಆಗಕತ್ತಾವು?
ಹಾಂ ಏನು ಹಾಕ್ಸಿರ್ ಬಿಡ್ರಿ. ಅವನೋನು ಹಳಿ ಹಿಚ್ಕಿದ್ರ ಸಾಕು, ಹಳಿ ಎಮ್ಮಿ ಕರ ಒದ್ರಾಗೈತ್ಲೆ ಅಲ್ಲೇ ಆಯ್ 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 ಕತ್ತಾವ. ಹಾಕ್ಸೋದು ಹಾಕ್ಸಿದ್ರ ನೋಡಿ ಡಬ್ಬಲ್ ಹಾರ್ನಾರ ಹಾಕಿಸ್ಬಾರ್ದ್ರಿ. ಹಿಡಿದು ಹಿಚ್ಕಿರ ಹಂಗ ಅವ್ನು ಬೌ ಅಂದಿರ್ಬೇಕು. ಏನು ಹಾಕ್ಸಿರ್ ಬಿಡ್ರಿ ಹಾರ್ನ.
ನೀ ಪಕ್ಕ ಡ್ರೈವರ್ ಅಲ್ಲೇ ಗೊತ್ತಾತ ನನಗ.
ಮತ್
ಅಲ್ಲೇ ಇನ್ನು ಏನೇನಾರ ಆಗ್ಯಾವ ಅದನ್ನಾರ ಹೇಳ ನನ್ನ ಗಾಡಿಗೆ. ಒಟ್ಟು ಒಂದು ಲಿಸ್ಟರ ಕೊಟ್ಟು ಬಿಡು. ನಿನ್ನ ಗಾಡಿ ಹೊಡ್ಯಾಕ ಬರಂಗಿಲ್ಲ, ನಿಂಗೆ ಹೊಡ್ಯಾಕ ಬಂತು ಹೊಡಿ, ಇಲ್ಲಾಂದ್ರೆ ಯಾರಾದ್ರೂ ಡ್ರೈವರ್, ಯಾರಾದ್ರೂ ಡ್ರೈವರ್ಗಳು ಅವ್ರನ್ನ ಏ ಇಲ್ಲ ಕೇಳ, ಬುದ್ನಿ ಒಳಗ ನೀವು ಒಬ್ಬನ ಡ್ರೈವರ್ ಇಲ್ಲ, ಕೈ ಮಾಡಕರ್ದ್ನಂದ್ರ ಸಾಲ ಹಿಡ್ದ ಪಾಳ್ಯಾಕಸ್ತಾರ ಡ್ರೈವರ್ಗಳು.
ಏ ಕೈಯಾಗ ಸಿಕ್ಕ ಗಾಡಿ ಹೊಡಿರಾಕ ಆಗಂಗಿಲ್ಲ ಅನ್ನಕ. ಹಾ ಒಂದ್ ನಿಮಿಷ, ಏನೋ ಕಾಮನ್ ಗಾಡಿ ಐತಿ, ಸ್ಪೆಷಲ್ ಗಾಡಿ ಐತಿ, ಒಬ್ಬ ಹೊಡಿಬೇಕಂತ ಮಾಡಿದ್ನಿ. ಬುದ್ನೂರ ಭಾಳ ಮಂದಿ ಅಂದ್ರೆ ಅಟ್ರು ಕೈಯಾಗ ಗಾಡಿ ಕೊಟ್ಕಿಸಿಂದ ಗತಿ ಏನು ಮಾಡ್ಕೋತ ಮಾಡಿ ನಿನ್ನ ಗಾಡಿದ?
ಯಾವ್ದು ಏನಾಗಲ್ಲ ದೋಸ್ತ, ನಾವು
ನೀನು ಸಿಂಗಲ್ ಡ್ರೈವರ್ ಅದನ್ನ ಸಿಂಗಲ್ ಮೇಂಟೈನ್ ಮಾಡ್ಕೋ.
ತಿಂಗಳ ತಿಂಗಳ ಆಯಿಲ್ ಚೇಂಜ್ ಮಾಡಿಸ್ತೀವಿ, ತಲೆ ಕೆಡಿಸ್ಕೊಳ್ಳಲ್ಲ ದೋಸ್ತ ಗಾಡಿದು.
ತಿಂಗಳ ತಿಂಗಳ ಆಯಿಲ್ ಚೇಂಜ್ ಮಾಡಿ ಹಿಂಗಾಗೈತೆ ಗಾಡಿ ಅದು.
ಹಾ ಹಂಗಲ್ಲ, ಯಾವ ನಟ್ಟು ಬೋಲ್ಟು ಲೂಸ್ ಆಗಿರ್ತಾವ ಎಲ್ಲ ಎಣ್ಣೆ ಬಿಟ್ಟು ಟೈಟ್ ಮಾಡು ಡ್ರೈವರ್ಗಳು ಅದಾರ ಈಗ.
ಎಣ್ಣೆ ಬಿಟ್ಟಲ್ಲ, ನಾವು ಗ್ರೀಸ್ ಹಚ್ಚಿ ಆಯಿಲ್ ಹಾಕಿ ಟೈಟ್ ಮಾಡ್ತಾ ಮಾಡಿದ್ರೆ ಅವನವನು ಗಾಡಿ ಬೋರಂಗ್ ಬೋರಂಗ್ ಓಡಿದಂಗೆ ಓಡಿರ್ಬೇಕ.
ಹಾ ಹಂಗಾರ ಒಂದು ಕೆಲಸ ಮಾಡು, ನನ್ನ ಗಾಡಿ ನೀನ ಹೊಡವಲ್ಲ, ಇವತ್ತು ಗ್ಯಾರೇಜಿಗೆ ಬಾ, ನಿನಗೆ ಯಾವ್ಯಾವ ಬೇಕು ಯಾವ್ಯಾವ ಸಾಮಾನು ಬೇಕು ಎಲ್ಲೆಲ್ಲ ಕುಂದ್ರಸ್ಕೊಳಂಗಂದ ನೀನ.
ಹೇಳ. ಹಾ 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 ಹ್ಞೂ
ಆದ್ರೆ ಹೆಂಗ್ ಹೊಡಿತಿ ದೋಸ್ತ, ತಿಂಗಳ ತಿಂಗಳ 50 ರೂಪಾಯಿ ನೀನ ಹೆಚ್ಚಿಗೆ ಕೊಡ್ಬೇಕು.
ಇಟ್ಟೆಲ್ಲ ಮಾಡಿ 50 ರೂಪಾಯಿ ನಾನೇ ಹೆಚ್ಚಿಗೆ ಕೊಡ್ಬೇಕ?
ಹೌದು ಮತ್ತ
ಅಲ್ಲ, ಇದ್ದದ್ದೊಂದು ಆಧಾರ್ ಕಾರ್ಡ್ ಇಟ್ಕೊಂಡು ಬಸ್ಸಿಗೆ ಹತ್ತಿ ಹೊಂಟ್ರಿ, ಎಲ್ಲಿದ್ದು 50 ರೂಪಾಯಿ ಹೆಚ್ಚಿಗೆ ಕೊಡೋನು?
ಇರ್ಲಿ ದೋಸ್ತ, ಅದು ಆಟ ಅಲ್ಲ, ತಿಂಗಳ ತಿಂಗಳ 2000 ರೂಪಾಯಿನ ಬರ್ತಾವ ನಮ್ಮಂತರ ಚೈನಿ ಮಾಡ್ಲಿ ಅಂತ ಹೇಳಿ.
ಅದ 2000 ರೂಪಾಯಿ ಬರ್ತಾವ ನನಗೆ ಗೊತ್ತೈತಿ. ನಾವು 1ನೇ ತಾರೀಕು ಬರೋ ತಡಾಕಿಲ್ದ ದ್ಯಾಮ ಅದುರ್ಯ ಜಮಾ ಅದುರ್ಯ ಅತ್ತೋಳೆ ಅವು ಬ್ಯಾಂಕ್ನವ್ರ ಪಗಾರ ಹೋಗಿ ಬುಕ್ ಆಡ್ಕೊಂಡು ನಿಂದ್ರ ಪಾಸ್ಬುಕ್ಕ ಪಾಪ ಅವಂತ ಅವ್ರ ಪಗಾರ ಹಾಕಿ ಕೊಡ್ಬೇಕಾ ಕೈಲಿಂದ?
ಏ ಏ ಹೌದು ದೋಸ್ತ, ಸರ್ಕಾರ ನಿಂತಿರೋದ ಹೆಣ್ಣು ಮಕ್ಕಳಿಂದ. ಹೆಣ್ಮಕ್ಳ ಸ್ಟ್ರಾಂಗ್ ಹೋಗರು, ಸ್ಟ್ರಾಂಗ್ ಹೋಗರು, ಸ್ಟ್ರಾಂಗ್ ಹೋಗರು.
ಅವರು ನಮ್ಮ ಸರ್ಕಾರದವ್ರು ಹೆಣ್ಮಕ್ಳು ಮಾತು ಕೇಳ್ತಾರೆ, ಹಿಂಗಾಗಿ ಎಲ್ಲ ನಿಮ್ಗೆ ಮಾಡಕತ್ಯಾರ. ಇನ್ನು ಮುಂದಿನ ತಿಂಗಳದಾಗ ನಮ್ಮ ಮೋದಿ ಕಾಕಾಗ ಭೇಟಿ ಹಾಕಿ ಹೊಂಟ್ನ, ಅವ್ನು ನೋಡಿ ಹೆಲಿಕಾಪ್ಟರ್ ಪೀರ್ ಮಾಡಿಸ್ಕೊಂಡ್ ಬರ್ತಾನೆ.
ಈಗ ಕೇಳ,
ಮ್ಯಾಗ ಆಯ್ತು ಹೊಂಟ್ರೆ ಮಾಮ ನನ್ನಟ್ ಕರ್ಕೊಂಡು ಹೋಗ, ನನ್ನಟ್ ಕರ್ಕೊಂಡು ಹೋಗ ಅಂದಿರ್ಬೇಕ, ಹಂಗೆ ಮಾಡ್ತಾನೆ.
ಏ ಈಗ ಇದು ಬಂದೈತಿಲ್ಲ, ಇದು ಏನೋ ಹೊಟ್ಟೆಲಿದ್ದವ್ರಿಗೆ 6000 ರೂಪಾಯಿ ಹಾಕ್ತಾರಂತ.
ಹಾಂ, ಹೊಟ್ಟೆಲೇ ಮಾಡಿದವ್ರಿಗೆ 6,000 ರೂಪಾಯಿ ಹಾಕ್ತಾರಲ್ಲ, ಹೊಟ್ಟೆ ಆದ್ರೆ 6,000 ರೂಪಾಯಿ ಹಾಕ್ತಾರಲ್ಲ, ಹೊಟ್ಟೆಲೇ ಮಾಡಿದವ್ ಏನೋ 1 ರೂಪಾಯಿ ಇನ್ನೊಂದು ಎಲ್ಲ ಗೊತ್ತೈತಿ.
ಹೊಟ್ಟೆಲಿದ್ದವ್ರಿಗೆ ನೀವು ಹೋಗಿ ಎಲ್ಲಿ ಇಡ್ತೀರಿ ಅನ್ನೋದು ಗೊತ್ತೈತೆ, ಅದಕ್ಕೆ ಹಾಕಲ್ಲ ಅವ್ರು ನಿಮಗ.
ಎಲ್ಲಿ ಇಡ್ತೀರ ನಂಗೆ ಗೊತ್ತೈತಲ್ಲ.
ಶೆರೆ ಅಂಗಡಿಗೆ ನೀವು ಇಡೋದೆಲ್ಲ.
ಅಲ್ಲ, ಅದ 6 ತಿಂಗಳು ಹೊಟ್ಟೆ ಮಾಡಕ್ ನಾವು ಎಷ್ಟು ರಾತ್ರಿ ಕಷ್ಟಪಟ್ಟಿರ್ತೀವಿ ಒಂದು ಅವ್ರಿಗೇನು ಗೊತ್ತಿರ್ತೈತಿ?
ಯಪ್ಪ ಪುಣ್ಯಾತ್ಮ, ಮೂರು ಬಿಟ್ಟರು ಊರಿಗೆ ದೊಡ್ಡರು ಅನ್ನೋ ಲೆಕ್ಕ ಬ್ಯಾಡ ನನಗ.
ಮೂರು ಬಿಟ್ಟವ್ರಲ್ಲ.
ಮೊದಲು ಈಗ ಹೆಂಗ್ ಗಾಡಿಗೆ ಏನ್ರ ಗ್ಯಾರೇಜಿಗೆ ಹೋಗೋಣ ಬೇಡ, ಅದನ್ನ ಹೇಳು.
ಓಕೆ ರೆಡಿ. ನೀ ಗಾಡಿ ರಿಪೇರಿ ಮಾಡಿಸ್ಕೊಳಕ ಆಯಿಲ್ ಬಿಡ್ಸ್ಕೊಳಕ್ ತಯಾರಿದಿ ಅಂದ್ರೆ ನಾವು ಆಯಿಲ್ ಬಿಟ್ಟು ಗಾಡಿ ಹೊಡ್ಯಾಕ ತಯಾರಾದೀವು.
ಹಾ
ಇದ ಹೊರಪ್ನ್ಯಾಗ ಒಂದು ಹೊಡ್ತಾ ಹೊಡಿಲ್ಲ.
ಹೋಗೋಣ ಹಂಗ, ಹೋಗೋಣ. ಯಾಕೆ?
ರಿಂಗ ರಿಂಗ ಕಿವಿಯಾನ ಜುಮಿಕಿ, ಎಲ್ಲರ ತಂದೆಯ ಹುಡುಗಿ. ರಿಂಗ ರಿಂಗ ಕಿವಿಯಾನ ಜುಮಿಕಿ, ಎಲ್ಲರ ತಂದೆಯ ಹುಡುಗಿ. ಕಿವಿಯಾನ ಜುಮುಕಿ, ಎಲ್ಲರ ತಂದೆಯ ಹುಡುಗಿ. ರಿಂಗ ರಿಂಗ ಕಿವಿಯಾನ ಜುಮುಕಿ, ಎಲ್ಲರ ತಂದೆಯ ಹುಡುಗಿ. ಹುಡುಗಿ ಕಲ ಕಲ ಕಣ್ಣಾಕಿ, ಕತ್ತಲದಾಗು ಕನುವಾಕಿ. ಹುಡುಗಿ ಕಲ ಕಲ ಕಣ್ಣಾಕಿ, ಕತ್ತಲದಾಗು ಕನುವಾಕಿ. ರಿಂಗ ರಿಂಗ ಕಿವಿಯಾನ ಜುಮುಕಿ, ಎಲ್ಲರ ತಂದೆಯ ಹುಡುಗಿ. ರಿಂಗ ರಿಂಗ ಕಿವಿಯಾನ ಜುಮುಕಿ, ಎಲ್ಲರ ತಂದೆಯ ಹುಡುಗಿ. ರಾಣಿಯಳ ಒಳಗ ಮಹಾರಾಣಿ, 60 ಹಳ್ಳಿಯ ರಜನ ರಾಣಿ. ಎಲ್ಲಿ ಐತಿ ನಿನ್ನ ಅರಮಾನಿ, ಯಾವೂರ ರಾಜನ ಮಗಳ ನೀ?
ರಾಣಿಯರ ಒಳಗ ಮಹಾರಾಣಿ, ಅರವತ್ತ ಹಳ್ಳಿ ರಜನ ರಾಣಿ, ಎಲ್ಲಿ ನಿನ್ನ ಅರಮಾಣಿ, ಯಾವರ ರಾಜರ ಮಗಳಾಣಿ? ಎಲ್ಲಿ ನಿನ್ನ ಅರಮಾಣಿ, ಯಾವರ ರಾಜನ ಮಗಳಾಣಿ? ಎಲ್ಲಿ ನಿನ್ನ ಅರಮಾಣಿ, ಯಾವರ ರಾಜನ ಮಗಳಾಣಿ? ಹುಡುಗಿ ಹೆಂಗಾರ ಬೆಳದಿಯನಿ, ಇಷ್ಟೆಂಗ ಚಂದರದಿಯನಿ. ಹುಡುಗಿ ಹೆಂಗಾರ ಬೆಳದಿಯನಿ, ಇಷ್ಟೆಂಗ ಚಂದರದಿಯನಿ. ಜಾತ್ರೆಗ ತಿರುಗೊಂಡು ಸಂಜತಾನ, ಜೋತಲಿ ಆಡನು ಬೆಳತಾನ, ಕೈ ಮಾಡಿ ಕೇಳಿದ್ದು ಕೊಡ್ತೇನ, ನಿನಗ ಜಾತ್ರೆ ಮಾಡಿಸತೇನ. ಹೇಳ ಬರ್ತಿ ಇಲ್ಲ ನೀನ, ನನಗ ಸಿಗತಿ ಇಲ್ಲ ನೀನ, ಜಾತ್ರೆಗೆ ಬರ್ತಿ ಇಲ್ಲ ನೀನ, ಎಲ್ಲಿ ಸಿಗತಿ ಹೇಳ ನೀನ. ಜಾತ್ರೆ ಇರತೈತಿ ಮಜಾನ, ಮಿಸ್ಸ ಮಾಡಬೇಡ ಮಾನೀನ. ಜಾತ್ರೆ ಇರತೈತಿ ಮಜಾನ, ಮಿಸ್ಸ ಮಾಡಬೇಡ ಮಾನೀನ. ಬುದ್ಧಿ ಹನುಮಪ್ಪನ ಜಾತ್ರಿನ ಗದ್ದಲಗಿದ್ದಾರ ಮಾಡೋಣ. ಬುದ್ಧಿ ಹನುಮಪ್ಪನ ಜಾತ್ರಿನ ಗದ್ದಲಗಿದ್ದಾರ ಮಾಡೋಣ. ಲಾ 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 ಲಾ.